ಸುಬ್ರಹ್ಮಣ್ಯ ದೇವಸ್ಥಾನದ ಆಡಳಿತ ವ್ಯವಸ್ಥಾಪನಾ ಸಮಿತಿಯ ಸದಸ್ಯನಾಗಿ ಹಾಗೂ ಇವತ್ತು ಅಧ್ಯಕ್ಷನಾಗಿ ನನ್ನನ್ನು ಆಯ್ಕೆ ಮಾಡಿದಂತಹ ಎಲ್ಲ ನಮ್ಮ ಸಹ ಸದಸ್ಯರುಗಳಿಗೆ ಮೊದಲನೇದಾಗಿ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿ ಶ್ರೀ ಕ್ಷೇತ್ರದ ಸುಬ್ರಹ್ಮಣ್ಯ ದೇವರ ಅನುಗ್ರಹ, ಕ್ಷೇತ್ರದ ಎಲ್ಲ ಪರಿವಾರ ದೈವ ದೇವರುಗಳ ಅನುಗ್ರಹ, ಶ್ರೀ ಸುಬ್ರಹ್ಮಣ್ಯ ಮಠಾಧೀಶರ ಆಶೀರ್ವಾದ, ಸ್ಥಳದ ಕೊರಗಜ್ಜ ದೈವದ ಆಶೀರ್ವಾದ ಅನುಗ್ರಹ ಎಲ್ಲದರಿಂದ ಮತ್ತೆ ನಾನು ಈ ಒಂದು ಕ್ಷೇತ್ರದಲ್ಲಿ ನನ್ನ ಒಂದು ಈ ಒಂದು ಹುದ್ದೆಯನ್ನು ಅಲಂಕರಿಸುವಲ್ಲಿ ನನಗೆ ಸಹಾಯ ಮಾಡಿದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಅದೇ ರೀತಿ ನಾನು ನನ್ನ ಒಂದು ಸಾಮಾಜಿಕ ಜೀವನದಲ್ಲಿ ಕಳೆದ ಮೂವತ್ತೈದು ವರ್ಷಗಳಿಂದ ನಾನು ಸಾಮಾಜಿಕ ಜೀವನದಲ್ಲಿದ್ದೇನೆ. ನಾನು ಮಾಡಿದಂಥ ಸೇವೆ, ನಾನು ಮಾಡಿದಂಥ ಕೆಲಸಗಳು, ಮತ್ತೆ ನನಗೆ ನಮ್ಮ ರಾಜಕೀಯವಾಗಿ ನಾನೊಂದು ಪಕ್ಷಕ್ಕೆ ಸೇರಿದ್ರು ಸಹ ಈಗ ಧಾರ್ಮಿಕ ಈ ಒಂದು ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯಲ್ಲಿ ಆ ಒಂದು ರಾಜಕೀಯ ವ್ಯವಸ್ಥೆ ಬರುವುದಿಲ್ಲ. ಆದ್ರೂ ಕೂಡ ನಾನು ಮುಂಚೆ ರಾಜಕೀಯ ಜೀವನದಲ್ಲಿರುವಾಗ ನನಗೆ ನನ್ನ ರಾಜಕೀಯದ ಪರಮೋಚ್ಚ ಗುರು ರಮಾನಾಥ ರೈಗಳು, ಅದೇ ರೀತಿ ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾವ್ ಅವರು, ಜಿಲ್ಲಾಧ್ಯಕ್ಷರು ಹರೀಶ್ ಕುಮಾರ್ ಅವರು, ಮಂಜುನಾಥ್ ಭಂಡಾರಿ ಅವರು, ಅದೇ ರೀತಿ ಸ್ಪೀಕರ್ ಯು ಟಿ ಖಾದರ್ ಅವರು, ಸ್ಥಳೀಯ ನಮ್ಮ ಬ್ಲಾಕ್ ಅಧ್ಯಕ್ಷರಾದ ಸುಧೀರ್ ಶೆಟ್ಟರು, ಅಭಿಲಾಷ್ ಸರ್ ಅವರು, ಅದೇ ಸುಳ್ಯ ಬ್ಲಾಕ್ನ ಪದಾಧಿಕಾರಿಗಳಾದಂಥ ಪಿ ಸಿ ಜಯರಾಮ್ ಅವರು, ನಿತ್ಯಾನಂದ ಮುಂಡೋಡಿ ಅವರು, ಆ ಭರತ್ ಮುಂಡೋಡಿ ಅವರು, ವೆಂಕಪ್ಪ ಗೌಡ್ರು, ಮತ್ತು ನನಗೆ ಹೆಸರು ಹೇಳಲಿಕ್ಕೆ ಹೋದ್ರೆ ಬಹುಶಃ ಬಹಳಷ್ಟು ಉಂಟು, ಸಾವಿರಾರು ಹೆಸರು ಉಂಟು. ನಮ್ಮ ಎಲ್ಲ ಈ ಒಂದು ಸ್ಥಳೀಯ ನಾಯಕರುಗಳು ಮತ್ತು ಕಾರ್ಯಕರ್ತರುಗಳು ಒತ್ತಾಸೆಯಂತೆ ನನಗೆ ಬಹುಶಃ ಆ, ಬೇರೆ ಬೇರೆ ರೀತಿಯಲ್ಲಿ ಅಡಚಣೆಗಳು ಬಂದಾಗ, ಈಗ ಯಾಕಂತ ಹೇಳಿದ್ರೆ ನಾನೊಬ್ಬ ಸ್ಥಳೀಯ ಮಟ್ಟದ ನಾಯಕ, ಸ್ಥಳೀಯ ಮಟ್ಟದ ನಾನು ಗ್ರಾಮ ಪಂಚಾಯತ್ ಮೆಂಬರ್ ಆಗಿ ಹದಿನೈದು ವರ್ಷದಿಂದ ಕೆಲಸ ಮಾಡಿದ್ದೇನೆ. ನಾನು ನನ್ನ ಈ ಕ್ಷೇತ್ರ ಬಿಟ್ಟು ನನ್ನ ಮೇ ರಾಜಕೀಯದಲ್ಲಿ ಆಗ್ಲಿ ಯಾವುದೇ ಕ್ಷೇತ್ರದಲ್ಲಿ ಆಗ್ಲಿ ನಾನು ಸುಬ್ರಹ್ಮಣ್ಯ ಬಿಟ್ಟು ಅದರಿಂದ ಉನ್ನತ ಮಟ್ಟಕ್ಕೆ ಹೋಗುವಂತ ಆಕಾಂಕ್ಷೆಯೂ ನನಗಿರ್ಲಿಲ್ಲ ಮತ್ತು ಅದರ ಬಗ್ಗೆ ಆ, ನನ್ನ ಅಷ್ಟು ತಾಕತ್ತು ನನಗಿರ್ಲಿಲ್ಲ. ಆದ್ರೆ ಸುಬ್ರ ನಮ್ಮದೇ ಕ್ಷೇತ್ರದಲ್ಲಿರುವಂತಹ ಸುಬ್ರಹ್ಮಣ್ಯ ದೇವಸ್ಥಾನದ ಒಂದು ಅತ್ಯಂತ ದೊಡ್ಡ ಹುದ್ದೆ ಆದಂತ ದೇವಸ್ಥಾನದ ವ್ಯವಸ್ಥಾಪನಾ ಸಮಿತಿಯನ್ನು ಅಲಂಕರಿಸಬೇಕು ಅಂತ ಹೇಳುವಂಥದ್ದು ನನಗೆ ಮೊದಲು ನನ್ನ ಒಂದು ಮಹತ್ವಾಕಾಂಕ್ಷೆ ಇತ್ತು. ಆ ಮೂಲಕ ಸುಬ್ರಹ್ಮಣ್ಯ ದೇವರು ಇವತ್ತು ನನಗೆ ನನ್ನ ಸೇವೆ ಅವರಿಗೆ ಅವರ ನನ್ನ ಮುಖಾಂತರ ಅವರ ಸೇವೆಯನ್ನು ಮಾಡಿಸ್ಬೇಕು ಅಂತ ಹೇಳುವಂತ ಅವಕಾಶವನ್ನು ನನಗೆ ಮಾಡಿಕೊಟ್ಟಿದ್ದಾರೆ. ನಾನು ಬಹುಶಃ ಪ್ರಥಮವಾಗಿ ಹೇಳುವುದು ಏನು ಅಂತ ಹೇಳಿದ್ರೆ, ಆ ಮುಖ್ಯವಾಗಿ ದ್ಯಾ ಇದು ಯಾತ್ರಿಕರು ಬರುವಂತ, ಪ್ರವಾಸಿಗರು ಬರುವಂತ, ಭಕ್ತರು ಬರುವಂತ ಕ್ಷೇತ್ರ, ಭಕ್ತರ ಅನುಕೂಲತೆಗೆ ಬಹುಶಃ ಇಲ್ಲಿ ಬಹಳಷ್ಟು ಆ ವ್ಯವಸ್ಥೆಗಳು ಈ ತನಕ ಆಗಿದೆ. ಹಿಂದಿನ ನಮ್ಮ ವ್ಯವಸ್ಥಾಪನಾ ಸಮಿತಿಯವರು ಮಾಡಿದ್ದಾರೆ. ಆದ್ರೂ ಕೂಡ ಇನ್ನು ಮುಂದಕ್ಕೆ ಬಹಳಷ್ಟು ಮುಂದಿನ ಐವತ್ತು ನೂರು ವರ್ಷಗಳ ಭವಿಷ್ಯವನ್ನು ದೃಷ್ಟಿಯಲ್ಲಿಟ್ಟುಕೊಂಡು ನಾವು ಇಲ್ಲಿ ಯೋಜನೆ ರೂಪಿಸಬೇಕಾದಂತಹ ಅವಶ್ಯಕತೆ ಇದೆ. ನಮ್ಮಲ್ಲಿ ಒಂದು ಏನೋ ಒಂದು ಹಲವಾರು ಕಲ್ಪನೆಗಳಿದೆ. ಬಹುಶಃ ಅದನ್ನೆಲ್ಲ ನಾನು ಇನ್ನೊಂದು ಸರಿ ಇವತ್ತು ಬಹುಶಃ ಅಷ್ಟು ಸಮಯಾವಕಾಶ ಇಲ್ಲ. ನಾನು ಮುಂದಕ್ಕೆ ಇನ್ನೊಂದು ವಿಸ್ತೃತವಾದ ಒಂದು ಪತ್ರಿಕಾಗೋಷ್ಠಿಯನ್ನು ಕರೆದು ಅದನ್ನೆಲ್ಲ ತಿಳಿಸ್ತೇನೆ ನಾನು. ಅದೇ ರೀತಿ ನಮ್ಮ ಆ ಈ ಒಂದು ಯೋಜನೆಯನ್ನು ಕಾರ್ಯಗತಗೊಳಿಸಲಿಕ್ಕೆ ನಮ್ಮೆಲ್ಲ ವ್ಯವಸ್ಥಾಪನಾ ಸಮಿತಿಯ ನಮ್ಮ ಎಲ್ಲ ಸದಸ್ಯರುಗಳು ಎಲ್ಲರನ್ನು ಸೇರಿಕೊಂಡು, ಎಲ್ಲರನ್ನು ವಿಶ್ವಾಸಕ್ಕೆ ತಕೊಂಡು, ಎಲ್ಲರ ಸಲಹೆ ಸೂಚನೆಗಳು ಪಡ್ಕೊಂಡು, ಅದೇ ರೀತಿ ಸ್ಥಳೀಯರಿಗೆ ಕೂಡ ಯಾತ್ರಿಕರಿಗೆ ನಾವು ಯಾವ ರೀತಿ ನಾವು ಪ್ರಯೋಜನಗಳನ್ನು ಮಾಡ್ತೇವೆ, ಅನುಕೂಲಗಳನ್ನು ಮಾಡ್ತೇವೆ, ಸ್ಥಳೀಯರಿಗೆ ಕೂಡ ತೊಂದರೆ ಆಗದಂತ ರೀತಿಯಲ್ಲಿ ಮಾಡುವುದು ನಮಗೆ ಬಹಳಷ್ಟು ಮುಖ್ಯ. ನಾನು ಇದು ಕಂಡುಕೊಂಡಂತ ವಿಚಾರ. ಹಾಗೆ ಸ್ಥಳೀಯ ಎಲ್ಲ ಜನತೆಗೆ ತೊಂದರೆ ಆಗದಂತೆ ನಾವು ಅಭಿವೃದ್ಧಿ ಕಾರ್ಯಗಳನ್ನು ಹಮ್ಮಿಕೊಳ್ತೇವೆ. ದೇವಸ್ಥಾನದಲ್ಲಿ ಇರುವಂತಹ ಬಹುಶಃ ನಮ್ಮ ದೇವಸ್ಥಾನ ಇಡೀ ರಾಜ್ಯಕ್ಕೆ ದೇಶಕ್ಕೆ ನಂಬರ್ ಒನ್ ದೇವಸ್ಥಾನ. ನ್ಯೂನತೆಗಳು ಸಣ್ಣ ಪುಟ್ಟದೆಲ್ಲ ಇರ್ಬೋದು, ಅದನ್ನೆಲ್ಲ ಸರಿಪಡಿಸಿಕೊಂಡು ಹೋಗುವಂತ ಎಲ್ಲರನ್ನ ವಿಶ್ವಾಸಕ್ಕೆ ತಕೊಂಡು, ಎಲ್ಲ ವರ್ಗದವರನ್ನು ಸಹ ವಿಶ್ವಾಸಕ್ಕೆ ತಕೊಂಡು, ಸಿಬ್ಬಂದಿಗಳು ಕೂಡ ಅಷ್ಟೇ ಅವರ ಸಹಕಾರವನ್ನು ತಕೊಂಡು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಯನ್ನು ಮಾಡಿಕೊಂಡು ಹೋಗುವಂತ ಮೂರು ವರ್ಷ ನಮಗೆ ಬಹುಶಃ ಈ ಮೂರು ವರ್ಷ ಅಂತ ಹೇಳುವಂಥದ್ದು ಬಹಳ ಸುಬ್ರಹ್ಮಣ್ಯ ದೇವಸ್ಥಾನದ ಅಭಿವೃದ್ಧಿ ಮಾಡ್ಬೇಕಾದ್ರೆ ಬಹಳಷ್ಟು ಕಡಿಮೆ ಅವಕಾಶ ಅದು. ಕನಿಷ್ಠ ಒಂದು ಹತ್ತು ವರ್ಷ ಆದ್ರೂ ಬೇಕು. ಯಾಕಂದ್ರೆ ಇಂದಿನ ಆ ಸರ್ಕಾರಿ ವ್ಯವಸ್ಥೆಯಲ್ಲಿ ಯಾವುದೇ ಒಂದು ಒಂದು ಸಾವಿರ ರೂಪಾಯಿ ಕೆಲಸ ಮಾಡ್ಬೇಕಾದ್ರೂ ಕೂಡ ಅದಕ್ಕೆ ಬಹಳಷ್ಟು ಅನುಮತಿಗಳು, ಅನುಮೋದನೆಗಳು, ಇದಕ್ಕೆಲ್ಲ ಸಮಯಾವಕಾಶ ಆಗುವಂಥದ್ದು, ವಿಳಂಬ ಆಗುವಂಥದ್ದು ಇರ್ತದೆ. ಅದನ್ನೆಲ್ಲ ನಾನು ಸರಿಪಡಿಸಿಕೊಂಡು ಬಹುಶಃ ನಾನು ಇಲ್ಲೇ ಇರುವ ಕಾರಣ ಸುಬ್ರಹ್ಮಣ್ಯದಲ್ಲೇ ನಾನು ಇದ್ದೇನೆ. ಸುಬ್ರಹ್ಮಣ್ಯದ ದೇವಸ್ಥಾನದಿಂದ ನೂರು ಮೀಟರ್ ಐವತ್ತು ಮೀಟರ್ ದೂರದಲ್ಲಿ ನಾನು ದಿನಪ್ರತಿ ಇರುವವನು. ಇನ್ನು ಮುಂದಕ್ಕಂತೂ ನಾನು ಟ್ವೆಂಟಿ ಫೋರ್ ಇಂಟು ಸೆವೆನ್ ಇರಲೇಬೇಕು, ಇರ್ಬೇಕಾಗ್ತದೆ. ನಾನು ಬಹುಶಃ ಬೇರೆ ಇನ್ನೊಬ್ರು ಮಾಡೋದಕ್ಕಿಂತ ನನ್ನ ಒಂದು ಪ್ರಯತ್ನದಲ್ಲಿ ಆದಷ್ಟು ಬೇಗ ಜಾಸ್ತಿ ನಾನು ಅಭಿವೃದ್ಧಿ ಮಾಡಿ ಅಂತ ಒಂದು ಆತ್ಮವಿಶ್ವಾಸ ನನ್ನದು ನನ್ನ ನನ್ನಲ್ಲಿದೆ. ಎಲ್ಲರ ಸಹಕಾರ ಪಡ್ಕೊಂಡು ಮಾಡ್ತೇನೆ ಅಂತ ಮುಂದಿನ ದಿನಗಳಲ್ಲಿ ಈ ಕ್ಷೇತ್ರವನ್ನು ಅಭಿವೃದ್ಧಿ ಮಾಡುವಲ್ಲಿ ನಮ್ಮ ಕಾರ್ಯನಿರ್ವಹಣಾಧಿಕಾರಿ ಸಹ ಈಗ ಬಂದವರು, ಈಗ ಹೊಸದಾಗಿ ಬಂದಂತ ಆರು ತಿಂಗಳಾಯ್ತು ಅವರು ಬಂದು, ಅರವಿಂದ ಸುತ್ತಗೊಂಡಿ ಅವರು ಸಹ ಬಹಳಷ್ಟು ಅನುಭವಿಗಳು ಹಾಗೂ ಬಹಳಷ್ಟು ಆ ಅದರ ಬಗ್ಗೆ, ಕಾನೂನಿನ ಬಗ್ಗೆ, ಪ್ರತಿಯೊಂದರ ಬಗ್ಗೆ ಒಂದು ಅನು ನಾಲೆಜ್ ಹೊಂದಿರುವಂತ ವ್ಯಕ್ತಿ. ಅವರ ಸಹಕಾರ ಪಡ್ಕೊಂಡು ಬಹುಶಃ ಆಡಳಿತ ವ್ಯವಸ್ಥಾಪನಾ ಸಮಿತಿ ಮತ್ತು ಕಾರ್ಯನಿರ್ವಹಣಾಧಿಕಾರಿಯವರು ಒಂದೇ ನಾಣ್ಯದ ಎರಡು ಮುಖ ಇದ್ದಾಗೆ ನಾವು ಯಾವುದೇ ಒಂದು ನಮ್ಮೊಳಗೆ ಯಾವುದೇ ಒಂದು ಭೇದ ಭಾವ ಕುಂದುಕೊರತೆಗೆ ಅವಕಾಶ ನೀಡದೆ ನಾವು ಆಡಳಿತ ಮಾಡ್ತೇವೆ. ಮತ್ತೆ ಆ ಬಹುಶಃ ನಮ್ಮ ಆಡಳಿತ ವ್ಯವಸ್ಥಾಪನಾ ಸಮಿತಿ ಇವತ್ತು ಆಗ್ಬೇಕಾದ್ರೆ ಆ ಇವತ್ತಿನ ನಾನು ಸುದ್ದಿ ಪತ್ರಿಕೆಯಲ್ಲಿ ನೋಡಿದೆ, ಗಜ ಪ್ರಸವ ಅಂತ ಹೇಳುವಂತ ಒಂದು ವರ್ಡ್ ಬಂದಿತ್ತಲ್ಲಿ. ಅದು ಯಾಕೆ ಆಯ್ತು ಅಂತ ಹೇಳಿದ್ರೆ ನೂರ ಇಪ್ಪತ್ತೈದು ಜನ ಆಕಾಂಕ್ಷಿಗಳಿದ್ರು, ನೂರ ಇಪ್ಪತ್ತೈದು ಜನ ಕೂಡ ಅರ್ಹರೇ, ನೂರ ಇಪ್ಪತ್ತೈದು ಜನ ಕೂಡ ಯೋಗ್ಯರೇ. ಬಹುಶಃ ಯಾರ್ಯಾರನ್ನು ಅಯೋಗ್ಯರನ್ನು ಅನರ್ಹರನ್ನು ತಂದು ಕೂರಿಸಿದರೆ ಇದಕ್ಕಿಂತ ಮುಂದೆ ಆದಾಗೆ ಯಾವಾಗಲೇ ಮಾಡ್ಬೋದಿತ್ತು. ಬಟ್ ನಾವು ನಮ್ಮ ಸರ್ಕಾರ ಇರ್ಬೋದು, ನಮ್ಮ ಪಕ್ಷ ಇರ್ಬೋದು, ಆ ರೀತಿ ಮಾಡ್ಲಿಲ್ಲ. ಅರ್ಹರನ್ನು ಅಳೆದು ತೂಗಿ ಒಂದು ನಿರ್ಣಯಕ್ಕೆ ಬರ್ಲಿಕ್ಕೆ ಎಷ್ಟು ಸಮಯ ಬೇಕಾಗಿತ್ತು ವಿನಃ ಬೇರೆ ಯಾವುದೇ ಕಾರಣ ಇದಕ್ಕಿಲ್ಲ. ಕೊನೆಯಲ್ಲಿ ಸಹ ಆಗಿದೆ, ಎಲ್ಲ ಸಂತೋಷ ವಿಷಯ. ಎಲ್ಲ ಪತ್ರಕರ್ತರು ಕೂಡ ನಮಗೆ ಮುಂದಿನ ದಿನಗಳಲ್ಲಿ ಸಹಕಾರ ಬೇಕು, ಎಲ್ಲ ಸ್ಥಳೀಯರ ಸಹಕಾರ ಬೇಕು. ಮುಖ್ಯವಾಗಿ ನಮ್ಮ ಸುಧೀರ್ ಶೆಟ್ಟರು ಈಗ ತಾನೇ ಬಂದ್ರು ಅವರು, ಅವರನ್ನು ಕೂಡ ನಾವು ಈ ಸಂದರ್ಭದಲ್ಲಿ ನಾನು ಆಗ್ಲೇ ನೆನಪಿಸಿಕೊಂಡೆ. ಮತ್ತೊಮ್ಮೆ ಎಲ್ಲರ ಇದರಲ್ಲಿ ಅವರ ಹೆಸರನ್ನು ನಾನು ಹೇಳ್ತಾ ಇದ್ದೇನೆ. ಎಲ್ಲರ ಒಂದು ಅಭಿಲಾಷ್ ಕೂಡ ಬಂದಿದ್ದಾರೆ, ಕೃಷ್ಣಪ್ಪ ಅವರು ಸಹ ಬಂದಿದ್ದಾರೆ. ಎಲ್ಲರನ್ನು ಕೂಡ ಈ ಸಂದರ್ಭದಲ್ಲಿ ಅವರ ಅಭಿಲಾಷ್ ಅವರು ಸಹ ಬಂದಿದ್ದಾರೆ. ಎಲ್ಲರೂ ಸಹ ಆಶೀರ್ವಾದ, ಎಲ್ಲರ ಒಂದು ಸಹಕಾರ ನನಗೆ ಬೇಕು. ಮುಂದೆ ಅವರು ಕೊಟ್ಟವರು ನಾನು ಯಾವುದೇ ಒಂದು ಇರ್ಬೋದು, ಇವತ್ತು ನಾನು ಏನು ಆಗ್ಲಿಕ್ಕೆ ಕಾರಣ ಆದವರು ತುಂಬಾ ಜನ ಇದ್ದಾರೆ. ಇನ್ನೊಂದ್ಸಲ ನಾನು ಪತ್ರಿಕಾಗೋಷ್ಠಿ ಮಾಡಿ ಅದನ್ನೆಲ್ಲ ವಿಸ್ತೃತವಾಗಿ ನನ್ನ ಯೋಜನೆಗಳನ್ನು ತಿಳಿಸ್ತೇನೆ. ಧನ್ಯವಾದಗಳು.
ಖಂಡಿತವಾಗ್ಲೂ ನಾನು ಅದಕ್ಕೆ ನಾಳೆಯಿಂದಲೇ ಅದರ ಬಗ್ಗೆ ಪ್ರಯತ್ನಗಳನ್ನು ಪ್ರಾರಂಭ ಮಾಡ್ತೇನೆ. ಇದಕ್ಕಿಂತ ಮುಂದೆ ಅದೊಂದು ನಮ್ಮ ಹಳೆಯ ಅಂದ್ರೆ ಒಂದು ಟರ್ಮಿಗಿಂತ ಮುಂದೆ ಇದ್ದಂತ ಆಡಳಿತ ವ್ಯವಸ್ಥಾಪನಾ ಸಮಿತಿ ನಮ್ಮ ನಿತ್ಯಾನಂದ ಮುಂಡೋಡಿ ಅವರು ಇರುವಾಗ ಅದಕ್ಕೆ ಬಹಳಷ್ಟು ಒಳ್ಳೆಯ ಯೋಜನೆ ಹಾಕೊಂಡಿದ್ರು. ಬರೀ ಹದಿನಾಲ್ಕು ಕೋಟಿಯಲ್ಲಿ ಆಗ ಆ ಕೆಲಸ ಆಗ್ಲಿಕ್ಕೆ ಯೋಜನೆ ಹಾಕೊಂಡಿದ್ರು. ನಂತರ ಬಂದಂತ ಸಮಿತಿಯವರು ಈ ಬಗ್ಗೆ ಏನು ಯೋಚನೆ ಮಾಡಿದ್ರು ಗೊತ್ತಿಲ್ಲ. ಬಹುಶಃ ಅವರ ಒಂದು ಕಳೆದ ಒಂದು ಮೂರು ವರ್ಷದ ಅವಧಿಯಲ್ಲಿ ಅಭಿವೃದ್ಧಿ ಬಹಳಷ್ಟು ಕುಂಠಿತವಾಗಿದೆ. ಸುಬ್ರಹ್ಮಣ್ಯ ಒಂದು ಹತ್ತು ವರ್ಷ ಹಿಂದೆ ಹೋಗಿದೆ. ನಮ್ಮ ಉದ್ದೇಶ ಸುಬ್ರಹ್ಮಣ್ಯವನ್ನು ಇನ್ನೊಂದು ಐವತ್ತು ವರ್ಷ ಮುಂದೆ ತಗೊಂಡು ಹೋಗುವಂಥದ್ದು. ಆ ಏನು ನಿತ್ಯಾನಂದ ಮುಂಡೋಡಿಯವರ ಕಾಲದಲ್ಲಿ ಯೋಜನೆಗಳಾಗಿತ್ತು, ಬಹುಶಃ ಚೆನ್ನಾಗಿತ್ತು ಯೋಜನೆ. ಯಾವ ಕಾರಣದಿಂದ ಅದನ್ನು ಆ ತಡೆ ಹಿಡಿಯಲಾಯಿತು ಅಥವಾ ಅದು ಆಗದಂತೆ ಅದು ಅವ ಇದಾಗದೆ ಅದು ಅನುಷ್ಠಾನ ಆಗದಂತೆ ಬಹಳಷ್ಟು ಬೇರೆ ಬೇರೆ ರಾಜಕೀಯ ಕಾರಣಗಳು ಕೂಡ ಬಂದಿದೆ, ಇದೆಲ್ಲ ನಮಗೆ ಗೊತ್ತುಂಟು. ಅದನ್ನು ನಾನು ನಾಳೆಯಲ್ಲೇ ತಕ್ಷಣ ಸಭೆ ಕರೆದು ಎಲ್ಲರ ಅಭಿಪ್ರಾಯಗಳನ್ನು ತಗೊಂಡು, ಈಗ ಮೊನ್ನೆ ಮಾಸ್ಟರ್ ಪ್ಲಾನ್ ಮೀಟಿಂಗ್ ಆಯ್ತು ಒಂದು ಎರಡು ತಿಂಗಳ ಹಿಂದೆ. ಆಗ ಏನಾಗಿತ್ತು ಅಂತ ಹೇಳಿದ್ರೆ ಅದನ್ನು ಐವತ್ತು ಕೋಟಿ ಎಷ್ಟು ಸಮಥಿಂಗ್ ಅಲ್ಲ ಸರ್, ಆ ಅದನ್ನು ಆ ಯೋಜನೆ ಅಷ್ಟು ಅದರ ಆ ಐವತ್ತು ಕೋಟಿಗೆ ಏರಿದೆ. ಅದು ಬಹಳ ಅದು ಯಾಕೆ ಅಷ್ಟು ಏರಿತು ಅಂತ ಹೇಳಿ ಗೊತ್ತಿಲ್ಲ ನನಗೆ. ನಾನು ಅದರ ಬಗ್ಗೆ ಸ್ವಲ್ಪ ಅಭ್ಯಾಸ ಅಧ್ಯಯನ ಮಾಡ್ಬೇಕಿದೆ. ಆದ್ರೂ ಪ್ರಥಮ ಆದ್ಯತೆ ನೀವು ಕೇಳಿದಾಗೆ ಎಲ್ಲರ ಎದುರು ಹೇಳ್ತಾರೆ, ಪ್ರಥಮ ಆದ್ಯತೆ ನಮ್ದು ಅದೇ ಸುತ್ತುಪೌಳಿ. ಯಾಕಂದ್ರೆ ಮುನ್ನೂರು ನಾಲ್ಕು ಎಷ್ಟೋ ವರ್ಷ ಸಾವಿರಾರು ವರ್ಷ ಹಿಂದಿನ ಈ ದೇವಸ್ಥಾನ ಸುತ್ತುಪೌಳಿ ಸಂಪೂರ್ಣ ಶಿಥಿಲ ಆಗಿದ್ದನ್ನು ನಾವು ಕಂಡಿದ್ದೇವೆ, ಮೇಲೆ ಟರ್ಪಲ್ ಹಾಕಿದ್ದನ್ನು ಕಂಡಿದ್ದೇವೆ. ನಾವೇ ಅದರ ಬಗ್ಗೆ ಟೀಕೆಗಳನ್ನು ಮಾಡಿದ್ದೇವೆ, ವರದಿಗಳನ್ನು ಮಾಡಿದ್ದೇವೆ, ದೂರುಗಳನ್ನು ಕೊಟ್ಟಿದ್ದೇವೆ. ಬಹುಶಃ ನಾವು ಅಧ್ಯಕ್ಷ ನಮಗೆ ಸುಬ್ರಹ್ಮಣ್ಯ ದೇವರು ನಮ್ಮ ಮುಖಾಂತರ ಒಂದು ಕೆಲಸವನ್ನು ಮಾಡಿಸ್ಲಿಕ್ಕೆ ಅನುಗ್ರಹ ಮಾಡಬಹುದು ಅಂತ ತಿಳ್ಕೊಂಡಿದ್ದೇವೆ. ಈ ಮಾಸ್ಟರ್ ಪ್ಲಾನ್ ಅಂತ ಹೇಳುವಂಥದ್ದು ಸುಬ್ರಹ್ಮಣ್ಯ ದೇವಸ್ಥಾನದ ಅಭಿವೃದ್ಧಿ ವಿಚಾರದಲ್ಲಿ ಒಂದು ಒಂದು ಸಪರೇಟ್ ಒಂದು ಅಂಗ ಅದು. ಅಂದ್ರೆ ವ್ಯವಸ್ಥಾಪನಾ ಸಮಿತಿಯ ಸಲಹೆಗಳನ್ನು ತಕೊಂಡು ಅವರ ಬೇಡಿಕೆಗಳನ್ನು ತಕೊಂಡು ಅನುಷ್ಠಾನ ಮಾಡುವಂತ ಕೆಲಸ ಮಾಸ್ಟರ್ ಪ್ಲಾನ್ ಎಂದು. ಅದಕ್ಕೆ ಬೇರೆಯಾದ ಆ ಲೋಕೋಪಯೋಗಿ ಇಲಾಖೆಯ ಸಬ್ ಡಿವಿಷನ್ ಇದೆ. ಅದರ ಮುಖಾಂತರ ಈಗಾಗಲೇ ಎರಡು ತಿಂಗಳ ಹಿಂದೆ ಒಂದು ನಮ್ಮ ಮಾನ್ಯ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು, ಬಹುಶಃ ಅವರಿಗೆ ಕೂಡ ನಾನು ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ ರಾಮಲಿಂಗಾರೆಡ್ಡಿ ಸರ್ ಅವರಿಗೆ. ಆ ಅವರ ಒಂದು ಅಧ್ಯಕ್ಷತೆಯಲ್ಲಿ ನಾವು ಸಭೆಯನ್ನು ಮಾಡಿದ್ದೆವು. ಮಾಡಿ ಮುನ್ನೂರು ಕೋಟಿಯ ಯೋಜನೆಗಳು, ಅದರಲ್ಲಿ ಏನೇನು ಬರ್ತದೆ, ಆ ಕಟ್ಟಡಗಳಿರ್ಬೋದು, ಪೂಜಾ ಮಂದಿರಗಳಿರ್ಬೋದು, ವಿಸ್ತೃತವಾದ ದಾಸೋ ದಾಸೋಹ ಭವನ ಇದೊಂದು ಆಗ್ಲೇಬೇಕು. ಯಾಕಂದ್ರೆ ಬಹಳಷ್ಟು ಜನ ಮಧ್ಯಾಹ್ನದ ಭೋಜನ, ರಾತ್ರಿ ಭೋಜನ ಮಾಡ್ಲಿಕ್ಕೆ ಸರದಿ ಸಾಲಿನಲ್ಲಿ ಕಷ್ಟ ಪಡೋದನ್ನು ನಾವು ಕಣ್ಣಾರೆ ಕಾಣ್ತಾ ಇದ್ದೇವೆ. ಬಹುಶಃ ನಾವು ಇಷ್ಟ ತನಕ ನಮಗೆ ಯಾವುದೇ ಅಧಿಕಾರ ಇಲ್ಲ, ನಮಗೇನು ಮಾಡ್ಲಿಕ್ಕೆ ಬರಲ್ಲ. ಆದ್ರೂ ಕೂಡ ನಾವು ಇಷ್ಟ ತನಕ ಅದರ ಬಗ್ಗೆ ದೂರುಗಳನ್ನು ಕೊಡ್ತಾ, ಮನವಿಗಳನ್ನು ಕೊಡ್ತಾ ಬಹಳಷ್ಟು ಪ್ರಯತ್ನವನ್ನು ಮಾಡಿದವರು ನಾವು. ಇವತ್ತು ನಮ್ಮ ಕೈಗೆ ಅಧಿಕಾರ ಬಂದಿದೆ, ಆದ ಕಾರಣ ಮಾಡುವುದು ಇನ್ನಷ್ಟು ಸುಲಭ. ತಕ್ಷಣ ಅದನ್ನು ಸಹ ನಾವು ಕಾರ್ಯಗತ ಮಾಡ್ತೇವೆ, ಚಾಲನೆಯನ್ನು ಕೊಡ್ತೇವೆ. ಅದಕ್ಕೆ ಒಂದು ಕೆಲಸ ಆಗ್ಲಿಕ್ಕೆ ನನ್ನ ಪ್ರಕಾರ ನಾನು ಆಗ್ಲೇ ಹೇಳಿದೆ, ಮೂರು ವರ್ಷಗಳ ಕಾಲಾವಧಿ ಬಹಳಷ್ಟು ಕಡಿಮೆ. ಇಂಥ ಮುನ್ನೂರು ನಾನ್ನೂರು ಕೋಟಿ ಕೆಲಸ ಆಗ್ಬೇಕಾದ್ರೆ ಒಂದು ಹತ್ತು ವರ್ಷ ಆದ್ರೂ ಕನಿಷ್ಠ ಬೇಕು. ಆದ್ರೆ ಅದಕ್ಕೆ ಚಾಲನೆ ಕೊಡ್ತೇವೆ, ಅದನ್ನು ಪ್ರಾರಂಭ ಮಾಡ್ತೇವೆ. ಮುಂದೆ ಬಂದವರು ಅದನ್ನು ಮುನ್ನಡೆಸಿಕೊಂಡು ಹೋದಾರು ಅಂತ ಹೇಳುವಂತ ಭರವಸೆ ಇದೆ. ಆ ನಮ್ಮ ನಿಯಮ ಪ್ರಕಾರ ಒಂದು ನಮ್ಮದು ಸರ್ಕಾರದ ನೇಮಕವಾದಂತ ಸಮಿತಿ, ನಾವು ಚುನಾವಣೆಯಲ್ಲಿ ಗೆದ್ದವದಲ್ಲ, ಸರ್ಕಾರ ನಮ್ಮನ್ನು ನೇಮಕ ಮಾಡಿದ್ದು. ಆ ನಿಯಮಗಳೇನಿದೆ ಅದರಲ್ಲಿ ಮೂರು ವರ್ಷದ ಅವಕಾಶ ಒಂದು ಅಧ್ಯಕ್ಷನಿಗೆ ಇರ್ತದೆ. ಮತ್ತೆ ಬದಲಾದ ಸನ್ನಿವೇಶಗಳಲ್ಲಿ ಏನೆಲ್ಲ ಆಗ್ತದೆ ಅಂತ ಹೇಳಿ ಗೊತ್ತಿಲ್ಲ, ಅದು ಆಮೇಲೆ ಯೋಚನೆ ಮಾಡುವ.